ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಪಿತೃಗಳಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸುವಂತ ಸಮಯ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರುವಂತ ಸಮಯ. ಯಾಕಂದ್ರೆ ಪಿತೃಗಳು ಸಮಾಧಾನವಾಗಿ ಇಲ್ಲ ಅಂತ ಅಂದ್ರೆ ಮನೆಯ ಏಳಿಗೆ ಆಗೋದು ತುಂಬಾನೇ ಕಷ್ಟ. ಹಾಗಾಗಿ ಕೆಲವರೆಲ್ಲ ಅವರವರು ತೀರು ಹೋಗಿರುವಂತ ಆ, ದಿನ, ನಕ್ಷತ್ರ, ತಿಥಿ ಇದನ್ನ ನೆನ್ಪಿಟ್ಕೊಂಡು ಆ ಒಂದು ಸಮಯದಲ್ಲಿ ಅವ್ರಿಗೆ ಸರಿಯಾಗಿ ವರ್ಷಕ್ಕೆ ಒಂದು ಸಲ ಆ ತಿಥಿ ನಕ್ಷತ್ರ ಇರುವಂತ ಸಮಯದಲ್ಲಿ ಅವ್ರಿಗೆ ತರ್ಪಣ ಬಿಡೋದು, ಎಡೆ ಹಾಕೋದು, ಮನೇಲಿ ಪೂಜೆ ಮಾಡೋದು, ಈ ರೀತಿ ಮಾಡ್ಕೊಂಡ್ ಬಂದಿರ್ತಾರೆ. ಇದನ್ನ ಸರಿಯಾಗಿ ಅವರು ಪಾಲಿಸ್ಕೊಂಡ್ ಬರ್ತಾ ಇರ್ತಾರೆ. ಆದ್ರೆ ಯಾರಿಗೆಲ್ಲ ಮನೆಯ ಹಿರಿಯರು ಹೋಗಿರುವಂತ ತಿಥಿ ನಕ್ಷತ್ರಗಳು ಗೊತ್ತಿರೋದಿಲ್ಲ ಅಂಥವ್ರೆಲ್ಲರೂ ಕೂಡ ಈ ಒಂದು ಪಿತೃಪಕ್ಷದಲ್ಲಿ ಹದಿನೈದು ನಿಗ್- ದಿನಗಳ ಕಾಲ ಇರುತ್ತೆ, ಮಹಾಲಯ ಅಮಾವಾಸ್ಯೆವರೆಗೂ ಕೂಡ ಅಂಥವ್ರೆಲ್ಲರೂ ಕೂಡ ಅವರವರ ಪಿತೃಗಳಿಗೆ ಪೂಜೆನ ಮಾಡಬಹುದು. ಯಾವ ರೀತಿ ಮಾಡ್ಬೇಕು ಮತ್ತೆ ಯಾವ ದಿನ ಮಾಡ್ಬೇಕು, ಹದಿನೈದು ದಿನ ಅಂದ್ರೆ ಯಾವ ದಿನ ಬೇಕಾದ್ರೂ ಮಾಡಬಹುದಾ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಪಿತೃಪಕ್ಷ ಯಾವಾಗ ಪ್ರಾರಂಭ ಆಗತ್ತೆ ಅಂತಂದ್ರೆ ಇದೇ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಹುಣ್ಣಿಮೆ ಇದೆ. ಅವತ್ತಿಂದನೇ ಲೆಕ್ಕ ತಗೊಳ್ತಾರೆ, ಮತ್ ಅಥವಾ ಹತ್ತೊಂಬತ್ತನೇ ತಾರೀಕಿಂದ ಕೂಡ ಲೆಕ್ಕ ತಗೋಬಹುದು. ಗುರುವಾರ ಹತ್ತೊಂಬತ್ತನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಹದಿನೈದು ದಿನಗಳ ಕಾಲ ಈ ಒಂದು ಹದಿನೈದು ದಿನವನ್ನ ಪಿತೃಪಕ್ಷ ಅಂತಾನೆ, ಪಿತೃಗಳಿಗೆ ಅಂತಾನೆ ಮೀಸಲಾಗಿ ಇಟ್ಟಿರುವಂತದ್ದು. ಯಾವುದೇ ಒಬ್ಬ ವ್ಯಕ್ತಿ ಆದ್ರೂ ಕೂಡ ಅಷ್ಟೇ, ಅವನ ಮನೆ ದೇವರು ಪೂಜೆನ ಮರೆತರೂ ಕೂಡ ಪರವಾಗಿಲ್ಲ, ಪಿತೃಗಳಿಗೆ ಮಾಡ್ಬೇಕಾದಂತ ಪ್ರತಿಯೊಂದು ಕರ್ತವ್ಯಗಳನ್ನು ಕೂಡ ಮಾಡ್ಲೇಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಪದ್ಧತಿ ಇಲ್ಲ ಅಂತ ಹೇಳಿ ಆಚರಣೆ ಮಾಡದೆ ಇರಬೇಡಿ. ಇನ್ನು ಕೆಲವರು ಈಗ ಗೌರಿ ಹಬ್ಬದಲ್ಲಿ, ದೀಪಾವಳಿ ಸಮಯದಲ್ಲಿ, ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ, ಯುಗಾದಿಗೆ ಮತ್ತೆ ನವರಾತ್ರಿ ಸಮಯದಲ್ಲಿ ಅವರವರ ಮನೆ ಪದ್ಧತಿ ಹೇಗಿರುತ್ತೋ ಆ ಆ ರೀತಿಯಲ್ಲಿ ಅವರೆಲ್ಲರೂ ಕೂಡ ಅವರವರ ಪಿತೃಗಳಿಗೆ ಒಂದು ಪೂಜೆನ ಮಾಡ್ಕೊಂಡು ಬಂದಿರ್ತಾರೆ. ಯಾರ ಮನೇಲಿ ಪದ್ಧತಿನೇ ಇಲ್ಲ ಅಂತ ಅನ್ನೋರು ಕೂಡ ಈ ಒಂದು ಪಿತೃಪಕ್ಷದಲ್ಲಿ ಅವರವರ ಮನೆಯ ಹಿರಿಯರಿಗೆ ಆ, ಒಂದು ಪೂಜೆನ ಮಾಡ್ಕೋಬಹುದು. ಅಥವಾ ದಾನ ಕೊಡೋದು, ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಒಂದು ಮನೆ, ಒಂದು ಕುಟುಂಬ ಅಂದಮೇಲೆ ಎಲ್ಲಾನು ಚೆನ್ನಾಗಿರತ್ತೆ. ಆದ್ರೆ ಏನೋ ಒಂದು ಕೊರತೆ ಅನ್ನೋದು ಇದ್ದೇ ಇದೆ, ನೆಮ್ಮದಿ ಅನ್ನೋದಿಲ್ಲ. ಎಷ್ಟೇ ದುಡಿದ್ರೂ ಕೂಡ ದುಡ್ಡು ಉಳಿತಾ ಇಲ್ಲ, ಅಥವಾ ಮಕ್ಳಿಗೆ ಮದುವೆ ಆಗ್ತಾ ಇಲ್ಲ. ಸರಿಯಾದ ಸಮಯಕ್ಕೆ ಅಂದ್ರೆ ಕಾಲ ಕಾಲಕ್ಕೆ ಏನೇನಾಗ್ಬೇಕೋ ಅದೆಲ್ಲ ಕೂಡ ಆಗ್ತಾ ಇರ್ಬೇಕು. ಹೆಣ್ಮಕ್ಳಿಗಾಗ್ಲಿ ಗಂಡು ಮಕ್ಳಿಗಾಗ್ಲಿ ಓದಿ ಮುಗಿಸಿದ ತಕ್ಷಣ ಕೆಲ್ಸ ಸಿಗ್ಬೇಕು, ವಯಸ್ಸಿಗೆ ಬಂದ ತಕ್ಷಣ ಮದುವೆ ಆಗ್ಬೇಕು, ಮದುವೆ ಆದ್ಮೇಲೆ ಮಕ್ಕಳಾಗ್ಬೇಕು, ಜೀವನ ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ದುಡಿಯುವಂತ ಸಂಪಾದನೆ ಹೆಚ್ಚಾಗ್ತಾ ಹೋಗ್ಬೇಕು, ಅಂದ್ರೆ ಜೀವನದಲ್ಲಿ ಏಳಿಗೆ ಅನ್ನೋದು ಸಿಗ್ಬೇಕು. ಇದ್ ಯಾವುದು ಕಾಲ ಕಾಲಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ಅಂದ್ರೆ ಏನಾದ್ರೂ ಅಡೆತಡೆಗಳು ಇದೆ ಅಂತಾನೆ ಅರ್ಥ. ಅಂದ್ರೆ ಏನೋ ಒಂದು ದೋಷಗಳು ಇರುತ್ತೆ ಅಂತ ಅರ್ಥ. ಇದನ್ನ ಆಗಿಂದಾಗ್ಲೇ ನಾವು ಪರೀಕ್ಷೆ ಮಾಡ್ಕೊಂಡು ಅದಕ್ಕೆ ತಕ್ಕಂತ ಪರಿಹಾರಗಳನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಕೆಲವು ಸಲ ಗೊತ್ತಾಗೋದಿಲ್ಲ, ನಮ್ಮ ಹಣೆ ಬರಹನೇ ಇಷ್ಟು ಅಂತ ಹೇಳಿ ಕಷ್ಟನ ಅನುಭವಿಸ್ಕೊಳ್ತಾ ಹೋಗ್ತಾ ಇರೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷವಾದಂತ ಮಹತ್ವನೇ ಇದೆ. ಈ ಒಂದು ಸಮಯದಲ್ಲಿ ಈಗೇನು ಹದಿನೈದು ದಿನ ನಾನು ಹೇಳ್ದೆ, ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಕೂಡ ಈ ಒಂದು ಸಮಯ ಪಿತೃಗಳಿಗೆ ಅಂತಾನೆ ಮೀಸಲಾಗಿರುವಂತ ಸಮಯ. ತುಂಬಾ ಜನ ಅವರವರ ಪೂರ್ವಜರಿಗೆ, ಅವರವರ ಹಿರಿಯರಿಗೆ ಆ ಪೂಜೆಯನ್ನ ಸಲ್ಲಿಸಿ ಎಡೆ ಹಾಕೋದು, ತಿಥಿ ಕಾರ್ಯಗಳನ್ನ ಮಾಡೋದು, ಅವ್ರಿಗೆ ಆ ಪಿಂಡ ಪ್ರದಾನವನ್ನ ಮಾಡೋದು, ಶ್ರಾದ್ದಗಳನ್ನ ಮಾಡೋದು ಪದ್ಧತಿಯಲ್ಲಿ ಇರುತ್ತೆ. ಹಾಗಾಗಿ ಯಾರಿಗೆಲ್ಲ ಅವರ ಮನೆ ಹಿರಿಯರು ಯಾವ ತಿಥಿ ನಕ್ಷತ್ರದಲ್ಲಿ ಹೋಗಿದ್ದಾರೆ ಅನ್ನೋದು ಗೊತ್ತಿರೋದಿಲ್ಲ, ಅಂಥವ್ರೆಲ್ಲರೂ ಕೂಡ ಈ ಹದಿನೈದು ದಿನದಲ್ಲಿ ಯಾವತ್ತು ಬೇಕಾದ್ರೂ ಪೂಜೆನ ಮಾಡಬಹುದು. ಅವ್ರಿಗೆ ಎಡೆನ ಹಾಕಿ ಅವ್ರ ಹೆಸರಲ್ಲಿ ಒಂದ್ ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ಬೇಕು, ಬ್ರಾಹ್ಮಣರಿಗೆ ದಾನನ ಮಾಡ್ಬೇಕು. ಯಾವ ರೀತಿ ದಾನ ಮಾಡ್ಬೇಕು, ಯಾವ್ಯಾವ ವಸ್ತುಗಳನ್ನ ದಾನ ಮಾಡ್ಬೇಕು, ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹಂತ ಹಂತವಾಗಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಈಗ ಪಿತೃಪಕ್ಷದ ಪೂಜೆನ ಯಾಕೆ ಮಾಡ್ಬೇಕು, ಯಾರೆಲ್ಲ ಈ ಪೂಜೆಗಳನ್ನ ಮಾಡಿ ಅವ್ರಿಗೆ ಯಾವ ರೀತಿ ಒಳ್ಳೆ ಫಲಗಳು ಸಿಕ್ಕಿದೆ, ಮತ್ತೆ ಈ ಒಂದು ಪಿತೃಪಕ್ಷದಲ್ಲಿ ದಾನ ಮಾಡೋದ್ರಿಂದ ಎಂತ ಒಳ್ಳೆ ಫಲ ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಪಿತೃಪಕ್ಷ ಪ್ರಾರಂಭ ಆಗತ್ತೆ, ಮಹಾಲಯ ಅಮಾವಾಸ್ಯೆಗೆ ಮುಕ್ತಾಯ ಆಗುತ್ತೆ. ಅಂದ್ರೆ ಅಕ್ಟೋಬರ್ ಎರಡನೇ ತಾರೀಕು ಮುಕ್ತಾಯ ಆಗುತ್ತೆ. ಈ ಸಮಯದಲ್ಲಿ ನಮ್ಮ ಎಲ್ಲಾ ಹಿರಿಯರು ಪೂರ್ವಜರು ಭೂಮಿಗೆ ಬರ್ತಾರೆ, ಅಂದ್ರೆ ಅವರ ಆತ್ಮಗಳು ಭೂಮಿಗೆ ಬರ್ತಾರೆ ಅಂತ ಹೇಳಾಗತ್ತೆ. ಇನ್ನು ಕೂಡ ಮನೆಯಲ್ಲಿ ಹಿರಿಯರು ಹೇಳ್ತಾ ಇರ್ತಾರೆ, ಈ ಸಮಯದಲ್ಲಿ ಎಲ್ರನ್ನೂ ಹೊರಗಡೆ ಬಿಟ್ಬಿಟ್ಟಿರ್ತಾರೆ, ಹುಷಾರಾಗಿರಿ, ದೂರ ಎಲ್ಲಾದ್ರೂ ಓಡಾಡ್ತಾ ಇದ್ರೆ ಗಾಡಿಗಳು ಓಡಿಸುವಾಗ ತುಂಬಾ ಹುಷಾರಾಗಿ ಗಾಡಿ ಓಡಿಸ್ಬೇಕು. ಮತ್ ಈ ರೀತಿ ಪಿತೃಪಕ್ಷದ ಸಮಯದಲ್ಲಿ ದೂರ ಎಲ್ಲಾದ್ರೂ ಟ್ರಿಪ್ಗಳಿಗೆ ಹೋಗುವಂಥದ್ದು, ಲೇಟ್ ನೈಟ್ ಮನೆಗ್ ಬರೋದು, ನೈಟ್ ಎಲ್ಲ ಗಾಡಿ ಓಡಿಸೋದು, ಈ ರೀತಿ ಎಲ್ಲ ಮಾಡಬಾರ್ದು. ಯಾಕಂದ್ರೆ ನೆಗೆಟಿವಿಟಿ ಅನ್ನೋದು ಹೆಚ್ಚಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲಾ ಆತ್ಮಗಳನ್ನ ಹೊರಗಡೆ ಬಿಟ್ಟಿರ್ತಾರಂತೆ. ಅವ್ರವ್ರ ಮನೆಗಳಿಗೆ ಹೋಗಿ ಅವರು ಪೂಜೆನ ಸ್ವೀಕರಿಸಿ ಅವ್ರು ಏನು ಎಡೆ ಪ್ರಸಾದ ಎಲ್ಲಾನು ಕೊಡ್ತಾರೆ, ಅದನ್ನ ಸ್ವೀಕರಿಸಿ ಅವರು ತೃಪ್ತಿಯಾಗಿ ಮತ್ತೆ ವಾಪಸ್ ಹೋಗ್ತಾರೆ. ಮಹಾಲಯ ಅಮಾವಾಸ್ಯೆ ದಿನ ವಾಪಸ್ ಹೋಗ್ತಾರೆ. ಹಾಗಾಗಿ ನಿಮ್ಗೆ ಅರ್ಥ ಆಗ್ಲಿ ಅಂತ ಇಷ್ಟು ಬಿಡಿಸಿ ಹೇಳ್ತಾ ಇದ್ದೀನಿ ನಾನು ಅಷ್ಟೇನೆ. ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ವಯಸ್ಸಿಗೆ ಬಂದಿರೋ ಮಕ್ಳು, ಅದ್ರಲ್ಲೂ ಹುಡುಗರುಗಳಂತೂ ತುಂಬಾನೇ ಹುಷಾರಾಗಿರಿ. ಗಾಡಿಗಳನ್ನ ತಗೊಳ್ಳೋದು, ಹೇಗಂದ್ರಾಗೆ ಓಡಿಸೋದು, ಇಂಥದ್ದೆಲ್ಲ ಮಾಡಕ್ ಹೋಗ್ಬೇಡಿ. ಈ ಹದಿನೈದು ದಿನದಲ್ಲಿ ಹೆಚ್ಚಾಗಿ ನೆಗೆಟಿವಿಟಿನೇ ಆಗುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಮ್ಮ ಜಾಗೃತಿಯಲ್ಲಿ ನಾವ್ ಇರ್ಬೇಕು ಅಲ್ವಾ. ಇರೋದು ಒಂದೇ ಜೀವನ, ಚೆನ್ನಾಗಿ ಸುಖವಾಗಿ ಕಳಿಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ಭಯ ಪಡುವಂತ ಅವಶ್ಯಕತೆ ಏನೂ ಇಲ್ಲ. ಪಿತೃಪಕ್ಷದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಬಾರ್ದು, ಹೊಸ ವಸ್ತುಗಳನ್ನ ಖರೀದಿ ಮಾಡಬಾರ್ದು. ಮನೆಗೆ ಏನೇ ತಗೊಳ್ಳೋದಿದ್ರು ಕೂಡ ಹುಣ್ಣಿಮೆಗೂ ಮೊದಲೇ ನೀವು ತಗೊಂಬಿಡಿ. ನೀವ್ ಯಾರಾದ್ರೂ ಪೂಜೆಗಳಿಗೆ ಎಡೆಗೆ ಬಟ್ಟೆ ಇಡ್ತೀರಾ ಅಂದ್ರೆ ಅದನ್ನು ಕೂಡ ಅಷ್ಟೇನೆ ಹುಣ್ಣಿಮೆಗೂ ಮೊದಲೇ ತಗೊಂಬಿಡಿ. ಯಾಕಂದ್ರೆ ಇದು ಒಂದು ಒಳ್ಳೆ ಸಮಯ ಇರುತ್ತೆ, ಪಿತೃಪಕ್ಷದಲ್ಲೆಲ್ಲ ತಗೊಳ್ಳೋಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ಅಷ್ಟೇ. ನೀವು ಎಡೆಗೆ ಇಡ್ತೀರಾ, ಪೂಜೆಗೆ ಇಡ್ತೀರಾ ಅಂದ್ರೂ ಕೂಡ ಈಗ ಹುಣ್ಣಿಮೆಗೂ ಮೊದಲೇ ನೀವು ಅದನ್ನೆಲ್ಲ ತಗೊಂಬಂದ್ ಇಟ್ಕೋಬೇಕು. ನೀವು ಮನೆಗೆ ಏನೇ ತಗೊಳ್ಳೋದಿದ್ರು ಕೂಡ ಅಷ್ಟೇನೆ, ಹೊಸ ವಸ್ತುಗಳು ಏನೇನು ಖರೀದಿ ಮಾಡಕ್ ಹೋಗ್ಬೇಡಿ ಈ ಹದಿನೈದು ದಿನ. ಇದು ಕಳೆದ ನಂತರ ನವರಾತ್ರಿ ಸಮಯದಲ್ಲಿ ತುಂಬಾ ಒಳ್ಳೆ ಸಮಯ ಇರುತ್ತೆ. ಆಗ್ಬೇಕಾದ್ರೆ ನೀವು ಏನ್ ಬೇಕಾದ್ರೂನು ತಗೋಬಹುದು. ಇನ್ ಯಾವುದೇ ವ್ರತ ಪೂಜೆಗಳನ್ನ ಶುರು ಮಾಡೋರು ಕೂಡ ಅಷ್ಟೇ, ಇನ್ನು ಈಗ ಶುರು ಮಾಡಕ್ ಹೋಗ್ಬೇಡಿ. ಈಗಾಗ್ಲೇ ಶುರು ಮಾಡಿರೋರು ಬೇಕಾದ್ರೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಹೊಸದಾಗಿ ಇನ್ನೇನನ್ನು ಕೂಡ ಶುರು ಮಾಡೋ ಹಾಗಿಲ್ಲ. ನವರಾತ್ರಿ ಸಮಯದಲ್ಲಿ ಬೇಕಾದ್ರೆ ನೀವು ಖಂಡಿತವಾಗ್ಲೂ ಶುರು ಮಾಡ್ಬೋದು. ಈ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಅಂತಾನೆ ಮೀಸಲಾಗಿರೋದ್ರಿಂದ ಆ ದೇವರ ಪೂಜೆ, ಹೋಮ ಹವನಗಳು, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಹರಕೆ ತೀರ್ಸುವಂಥದ್ದು ಇಂಥದನ್ನೆಲ್ಲ ಏನು ಕೂಡ ಇಟ್ಕೊಳಕ್ ಹೋಗ್ಬೇಡಿ. ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜೆ ಏನೇನೂ ಇರೋದಿಲ್ಲ. ಮನೆ ಬದಲಾಯಿಸುವಂಥದ್ದು ನೀವು ಆ ರೀತಿ ಬದಲಾಯಿಸ್ಬೇಕು ಅಂತ ಇದ್ರೆ ಹುಣ್ಣಿಮೆಗೂ ಮೊದಲೇ ಮನೇನ ಬದಲಾಯಿಸ್ಕೊಂಬಿಡಿ. ಈ ಹುಣ್ಣಿಮೆ ಆದ ನಂತರ ಇನ್ನು ಅಮಾವಾಸ್ಯೆ ಕಳೆಯೋವರೆಗೂ ಕೂಡ ನೀವು ಮನೇನು ಬದಲಾಯಿಸೋ ಹಾಗಿಲ್ಲ, ಹಾಲುಕ್ಸೋ ಹಾಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವ್ದಾದ್ರು ತೀರ್ಥಕ್ಷೇತ್ರಗಳಿಗೆ ಹೋಗ್ಬೋದಾ, ಅಲ್ಲಿ ನದಿ ಸ್ನಾನ ಮಾಡ್ಬಹುದಾ ಅಂದ್ರೆ ಖಂಡಿತ ಮಾಡ್ಬೋದು. ಆದ್ರೆ ತಲೆಯನ್ನ ಮುಡಿ ಕೊಡೋದಾಗಿರ್ಲಿ, ಆ ಮಕ್ಳಿಗಾಗಿರ್ಲಿ, ದೊಡ್ಡವರಾಗಿರ್ಲಿ, ಇಂಥದನ್ನೆಲ್ಲ ಮಾಡೋ ಹಾಗಿಲ್ಲ. ಯಾವುದೇ ಹರಕೆ ತೀರ್ಸೋಂದು ಏನೇ ಇದ್ರೂ ಕೂಡ ಪಿತೃಪಕ್ಷ ಮುಗಿದ್ಮೇಲೆನೆ ಇಟ್ಕೋಬೇಕು. ಇನ್ನು ಮಕ್ಕಳದು ಹುಟ್ಟಿದಬ್ಬ ಬರುತ್ತೆ, ಬರ್ತಡೇ ಬರುತ್ತೆ, ಏನ್ ಮಾಡೋದು, ಆಚರಣೆ ಮಾಡ್ಬೇಕಾ ಬೇಡ್ವಾ ಅಂತ ಕೂಡ ನೀವು ಪ್ರಶ್ನೆ ಕೇಳಬಹುದು. ಆಚರಣೆ ಮಾಡಿ. ಆದ್ರೆ ಎಷ್ಟೋ ಜನ ಮಾಡೋ ಒಂದೇ ಒಂದು ತಪ್ಪೇನ್ ಗೊತ್ತಾ, ಬರ್ತಡೇ ದಿನ ನಾನ್ ವೆಜ್ ಮಾಡ್ತೀರಾ? ನಿಜಕ್ಕೂ ಇದು ತುಂಬಾನೇ ತಪ್ಪು. ಆನಿವರ್ಸರಿ ಆಗ್ಲಿ, ಬರ್ತಡೇ ಆಗ್ಲಿ, ಆ ದಿನ ಸಿಹಿಯೇ ಮಾಡ್ಬೇಕು. ಯಾವತ್ತೂ ಅಷ್ಟೇ ನಾನ್ ವೆಜ್ ಅನ್ನ ಮಾಡಕ್ ಹೋಗ್ಬೇಡಿ. ಇನ್ನೊಂದ್ ದಿನ ಬೇಕಾದ್ರೆ ನೀವು ನಾನ್ ವೆಜ್ ಮಾಡ್ಕೊಂಡು ಊಟ ಮಾಡ್ಬೋದು. ಆದ್ರೆ ಹುಟ್ಟಿದ ಹಬ್ಬದ ದಿನ ಮಾಡಕ್ ಹೋಗ್ಬೇಡಿ. ಎಷ್ಟೋ ಜನ ಆನಿವರ್ಸರಿ ದಿನ, ಬರ್ತಡೇ ದಿನ ನಾನ್ ವೆಜ್ ಮಾಡ್ತಾ ಇರ್ತೀರಾ, ಅದು ತುಂಬಾನೇ ತಪ್ಪು. ಈಗ ಹಾಸ್ಪಿಟ್ಲಲ್ಲಿ ಮಗು ಡೆಲಿವರಿ ಆಗಿದ ತಕ್ಷಣ ಮಗನೋ ಮಗಳೋ ಹುಟ್ಟಿದಾಳೆ ಅಂತ ಹೇಳಿ ಒಂದು ಖುಷಿಯಿಂದ ಎಲ್ರಿಗೂ ಕೂಡ ಸ್ವೀಟ್ ಹಂಚ್ತೀರಾ ಅಲ್ವಾ? ಯಾರು ಕೂಡ ನಾನ್ ವೆಜ್ ಹಂಚೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಬರ್ತಡೇ ಅಂದ್ರೆ ಸ್ವೀಟ್ ಮಾಡ್ಕೋಬೇಕು, ನಾನ್ ವೆಜ್ ಅನ್ನ ಮಾಡಕ್ ಹೋಗ್ಬೇಡಿ. ಅದು ಬೇರೆದೇ ಅರ್ಥ ಬರುತ್ತೆ. ನನಗೆ ಅದನ್ನ ಬಿಡಿಸಿ ಹೇಳೋದಕ್ಕೂ ಕೂಡ ಮನ್ಸಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನ್ ವೆಜ್ ಮಾಡೋದು ತುಂಬಾ ತಪ್ಪು. ಅಥವಾ ಹೊರಗಡೆ ಹೋಗಿ ತಿನ್ಕೊಂಡ್ ಬರ್ಬೋದಾ ಅಂದ್ರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಆದ್ರೆ ಮನೇಲಿ ಮಾತ್ರ ಮಾಡ್ಬೇಡಿ. ಸಿಹಿ ಮಾಡಿ ಸೆಲೆಬ್ರೇಟ್ ಮಾಡಿ, ಅದು ತುಂಬಾ ಒಳ್ಳೇದು. ಅದ್ರಲ್ಲಿ ಈ ರೀತಿ ಏನಾದ್ರೂ ಪಿತೃಪಕ್ಷದಲ್ಲಿ ಮಕ್ಳ ಬರ್ತಡೇಗಳೆಲ್ಲ ಬಂದಿದೆ ಅಂದ್ರೆ ಸಿಹಿ ಮಾಡ್ಕೊಂಡು ನೀವು ಸೆಲೆಬ್ರೇಟ್ ಮಾಡಿ, ನಾನ್ ವೆಜ್ ಮಾತ್ರ ಮಾಡಕ್ ಹೋಗ್ಬೇಡಿ. ಈಗ್ಲೇ ಅಂತಲ್ಲ, ಯಾವಾಗ್ಲೂ ಕೂಡ ಮಾಡ್ಬಾರ್ದು, ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ. ಈಗಂತೂ ಮಕ್ಳಿಗ್ ಬೇಕಾದ್ರೂ ನಾವ್ ಹೇಳ್ಬೋದು, ದೊಡ್ಡವ್ರಿಗೆ ಹೇಳೋದಿಕ್ಕೆ ಆಗೋದಿಲ್ಲ. ಅವ್ರಿಗೆ ನಾನ್ ವೆಜ್ ಇರ್ಲೇಬೇಕು, ಮತ್ತ ಅದೇ ಒಂದ್ ರೀತಿ ಅವ್ರಿಗೆ ಸೆಲೆಬ್ರೇಷನ್ ಅಂತ. ಸಿಹಿ ಊಟ ಅಂದ್ರೆ ಅಷ್ಟಕ್ಕಷ್ಟೇ ಅವ್ರಿಗೆಲ್ಲ. ಮದ್ವೆ ಆನಿವರ್ಸರಿಲೂ ಅಷ್ಟೇನೆ, ಮದ್ವೆ ಕೆಲ್ಸಗಳು ಶುರು ಆದಾಗ ಪತ್ರಿಕೆ ಒಡಿಸಿದ ಮೇಲೆ ಮನೇಲಿ ನಾನ್ ವೆಜ್ ಮಾಡೋದೇ ಇಲ್ಲ. ಎಷ್ಟೋ ಜನ ಎಂಗೇಜ್ಮೆಂಟ್ ಆಗಿ ಒಂದು ಅಥವಾ ಎರಡು ತಿಂಗಳಲ್ಲೇ ಮದ್ವೆ ಏನಾದ್ರೂ ಇದೆ, ಹತ್ರದಲ್ಲಿ ಇದೆ ಅಂದ್ರೆ ಆಗ್ಲೂ ಕೂಡ ನಾನ್ ವೆಜ್ ಮಾಡೋದಿಲ್ಲ ಮನೇಲಿ. ಹೀಗಿರುವಾಗ ಎಷ್ಟೊಂದು ಮಡಿಯಿಂದ, ಎಷ್ಟೊಂದು ಶುದ್ಧತೆಯಿಂದ ಮದ್ವೆ ಮಾಡಿರ್ತಾರೆ. ಅದೇ ಆನಿವರ್ಸರಿ ಅಂತ ಅಂದಾಗ ನಾನ್ ವೆಜ್ ಮಾಡೋದು ಎಷ್ಟು ಸರಿ ಹೇಳಿ? ಇದನ್ನ ಸ್ವಲ್ಪ ಬದಲಾಯಿಸ್ಕೊಳ್ಳೇಬೇಕು. ನನಗೆ ಅನಿಸಿದಂತ ಒಂದು ಚಿಕ್ಕ ವಿಚಾರನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಪಿತೃಪಕ್ಷ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ಪಿತೃಪಕ್ಷದಲ್ಲಿ ಯಾವ್ಯಾವ ಕೆಲಸಗಳನ್ನ ಮಾಡಬಾರ್ದು ಅದೆಲ್ಲನೂ ಕೂಡ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಇದ್ರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾವ ರೀತಿ ಆಚರಣೆ ಮಾಡ್ಬೇಕು, ಏನೆಲ್ಲ ದಾನ ಕೊಡ್ಬೇಕು, ಪದ್ಧತಿ ಇರೋರು ಅಥವಾ ಪದ್ಧತಿ ಇಲ್ಲದೆ ಇದ್ದವರು ಕೂಡ ಯಾವ ರೀತಿ ಆಚರಣೆ ಮಾಡ್ಬೇಕು, ಇದರಿಂದ ನಮ್ಗೆ ಏನೆಲ್ಲ ಫಲಗಳು ಸಿಗುತ್ತೆ, ಪಿತೃದೋಷ ನಿವಾರಣೆಗಾಗಿ ನಾವು ಯಾವ ರೀತಿ ಮನೇಲಿ ಪೂಜೆ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?